ಇನ್ನು ಮಳೆಗಾಲದಲ್ಲೂ ಕೂಡ ಕುಡಿಯುವ ನೀರಿಗೆ ತತ್ವಾರ. ಕೊಪ್ಪಳದಲ್ಲಿ ಬಿಂದಿಗೆ ನೀರಿಗಾಗಿ ಈಗ ಜನ ಒದ್ದಾಡ್ತಿದ್ದಾರೆ ಅಲ್ಲಿ. ಸೊ ಹಿರಬೊಮ್ಮನಾಳ ಗ್ರಾಮದಲ್ಲಿ ನೀರಿಲ್ಲದೆ ಪರದಾಟ, ಬಿಂದಿಗೆ ಹಿಡಿದು ಹೊಲ ಗದ್ದೆಗಳಿಗೆ ಜನ ಅಲೀತಿದ್ದಾರೆ. ಕೂಲಿ ಕೆಲಸ ಬಿಟ್ಟು ನೀರು ತರ್ತಿರುವಂತಹ ಮಹಿಳೆಯರು ಶಾಲೆಗೆ ಹೋಗದೆ ನೀರನ್ನ ಶಾಲಾ ಮಕ್ಕಳು ಕೂಡ ತರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮನೆ ಮನೆಗೆ ನಳದ ಸಂಪರ್ಕ ಇದ್ರೂ ಕೂಡ ನೀರು ಮಾತ್ರ ಬರ್ತಾ ಇಲ್ಲ. ಕೊಳವೆ ಬಾವಿ ಕೊರೆಸಿ ನೀರು ಪೂರೈಸುವಂತೆ ಮನವಿ ಮಾಡ್ತಿದ್ದಾರೆ. ಶಾಸಕ ಜನಾರ್ದನ್ ರೆಡ್ಡಿ ಅಧಿಕಾರಿಗಳಿಗೆ ಇಲ್ಲಿನ ಸ್ಥಳೀಯರು ಮನವಿ ಮಾಡ್ತಿದ್ದಾರೆ.
ನೀರಿಂದ ಪಜಿತ್ರಿ ನಮ್ದು, ನೀರಿಂದ ಆಗೈತೆ ನೋಡ್ರಿ. ಈಗ ನೀರಿನ ಸಲಗೆ ಹುಡ್ರನ್ ಬಿಡಿಸ್ತೀವಿ, ಸಾಲಿ ಹುಡ್ರನ್ನ. ಹಂಗಾಗಿ ಈಗ ನೀರಿಂದ ಪಜಿತ್ ನಮ್ದು. ಒಟ್ಟು ನೀರು ಬರಲ್ಲ ರೀ. ಈಗಲ್ಲೇ 4-5 ತಿಂಗ್ಳು ಆತ್ರಿ ನೀರು ಬರ್ಲಾರ್ದು. ಎಲ್ಲಾರ ಅಡವಿಗೆ ಹೋಗ್ಬೇಕು ರೀ, ಅಡವಿಗೆ ಹೋಗಿ ಹೋಗಿ ನೀರು ತರ್ಬೇಕು ರೀ. ಅಲ್ಲಿದ್ದ ನೀರು ತಂದ್ರೆ ನಮ್ಗೆ ನೀರು ಇಲ್ಕ್ರಿಲ್ಲ, ಇಲ್ಕ ರಾತ್ರಿ ಹೋಗ್ಬೇಕು ರೀ. ನೀರು ಒಟ್ಟ ಬರಲ್ಲ ರೀ. ಏನಾಗೈತನ್ರಿ ಅದು ಹೆಂಗೆ ಹೇಳ್ಬೇಕು ರೀ ಅವ್ರಿಗೆ? ಮೆಂಬರ್ಗೆ ಆದ್ರೆ ಅವ್ರಿಗೆ ಕೇಳಲ್ಲ, ಹೇಳ್ತೇವ್ರಿ. ನೆಳ ಅದಾವ್ರಿ, ಎಲ್ಲರ ಮನೆಗೆ ಒಂದು ನೆಳ ಅದಾವ್ರಿ, ನೀರು ಬರಲ್ಲ ಒಟ್ಟ. ಅಲ್ಲಿ ಇದು ಆಗೋದು ಇಲ್ಲಿ ಆಗೋದು ಹಿಂಗೆ ಆಗಿಬಿಟ್ಟೈತೆ ರೀ. 4-5 ತಿಂಗ್ಳಾತ್ರಿ ಈಗ.
ಈಗೇನು ಕೂಲಿ ಕೆಲಸ ಬಿಟ್ಟು ನೀರು ಹಿಡಿದ ನೀವು?
ಹ್ಞೂ, ನೀವು ಕೂಲಿ ಬಿಡ್ಬೇಕಂದ್ರೆ ಮತ್ತೆ ಮಕ್ಳು ಬಿಡಿಸ್ಬೇಕು ರೀ. ಸಾಲಿ ಬಿಡಿಸಿ ಮತ್ತೆ ಅವ್ರಿಗೆ ಹಚ್ಚಿ ನಾವು ಹೋಗ್ಬೇಕು ರೀ. ಹಿಂಗೈತೆ ನೋಡ್ರಿ.
ಈಗ ಒಂದು ವರ್ಷದಿಂದ ಸಹ ನಾವು ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಎಲ್ಲರಿಗೆ ಮನವಿ ಮಾಡಿಕೊಂಡ್ರೂ ಯಾವುದೇ ಒಂದು ಥರನಾದ ಒಂದು ಈ ಸಮಸ್ಯೆಯನ್ನು ಬಗೆಹರಿಸುವತ್ತ ಯಾರ ಗಮನ ಕೊಡವಲ್ರಿ. ನಮ್ಮ ನೋಡಿದ್ರೆ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಬರ್ತಾ, ನಮ್ಮ ಕ್ಷೇತ್ರ ಇಡೀ ಒಂದು 724 ಜನರ MLA ಒಳಗೆ ನಮ್ಮ MLA ಶ್ರೀಮಂತ MLA. ಆದ್ರೆ ನಮ್ಗೆ ಇಲ್ಲಿ ನಮ್ಮ ಕ್ಷೇತ್ರದ ಕುಡಿಯೋಕೆ ನೀರು ಸಿಗವಲ್ವು. ಈ ಒಂದು ಸಂದರ್ಭದಲ್ಲಿ ಸರ್ಕಾರ ಮತ್ತು ಕ್ಷೇತ್ರದ ಶಾಸಕರು ಕೂಡಲೇ ಈ ಜನರ ಒಂದು ಭಾವನೆಯನ್ನು ಅರ್ಥ ಮಾಡಿಕೊಂಡು ಕುಡಿಯುವ ನೀರಿನ ಈ ಒಂದು ವ್ಯವಸ್ಥೆ, ಬೋರ್ವೆಲ್ ವ್ಯವಸ್ಥೆಯಾಗಲಿ, ಪ್ರೈವೇಟ್ ಬೋರ್ ತಗೊಳೋದಾಗಲಿ, ತಗೊಂಡ ಜನರಿಗೆ ಒಂದು ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ನಾವು ಶಾಸಕರನ್ನ ಕೇಳ್ತೀವಿ, COನ ಕೇಳ್ತೀವಿ, ಅವರ ಬರೀ ಇದೇ ರೀತಿ ಸಮಸ್ಯೆ ಹೊಂಟ್ಬಿಡೋದ್ರದು. ಈಗ ಒಂದು ವರ್ಷದಿಂದ ಸಹ ನಾವು ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ.
ಇದು ನೀರಿಗಾಗಿ ಪರದಾಟ ಕೊಪ್ಪಳದ ಹಿರಬೊಮ್ಮನಾಳ. ಇಲ್ಲಿ ಬಿಂದಿಗೆ ಹಿಡಿದು ಮಕ್ಕಳು ಕೂಡ ಮಹಿಳೆಯರೆಲ್ಲರೂ ಕೂಡ ಭಾಳ ದೂರ ಬಂದು ನೀರನ್ನು ಹೊರಬೇಕಾಗುತ್ತೆ. ಮಳೆ ಹೆಚ್ಚಾಗಿದ್ರೂ ಕೂಡ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಸ್ಥಳೀಯರು ಹೇಳ್ತಾ ಇದ್ರು ನಮ್ಮ ಶಾಸಕರು ಭಾಳ ಶ್ರೀಮಂತರಿದ್ದಾರೆ, ಆದರೆ ಅವರ ಕ್ಷೇತ್ರದಲ್ಲೇ ಪರಿಸ್ಥಿತಿ ಹೀಗಿದೆ ಅಂತ. ಶಾಲೆಗೆ ಹೋಗದೆ ನೀರು ತರ್ತಾ ಇರುವಂಥ ಶಾಲಾ ಮಕ್ಕಳು ಸೊ ಭಾಳ ದೂರದಿಂದ ಬಿಂದಿಗೆಯಲ್ಲಿ ನೀರು ತರಬೇಕಾದಂಥ ಪರಿಸ್ಥಿತಿ ಇದೆ.
ನೀರ್ ಬರಂಗ್ ಮಾಡಿದ್ರ ಫೋಟೋ ತಗರ್, ನೀರ್ ಬರ್ಲಿ ಅದ ಮಾಡ್ಲಿಕ್ಕಂದ್ರ ಎಷ್ಟ್ ತೆಗಿಬೇಕು? ನೀರ್ ನೀರ್ ಅಂತ ಅದನ್ನ ಬೈಕಂತ ಆಗಾವ ಆತಿ.
ಕೊಪ್ಪಳದಲ್ಲಿ ನಾವೀಗ ನೋಡ್ತಾ ಇದ್ದೀವಿ, ಅಜ್ಜಿಯೊಬ್ಬರು ನೀರು ಬರಂಗಿದ್ರೆ ಫೋಟೋ ತೆಗೀರಿ ಅಂತಿದ್ದಾರೆ. ನಿಮ್ಮ ಫೋಟೋ ಬಂದರೆ ತಾನೇ ನೀರು ಬರೋದು, ಅದಕ್ಕೋಸ್ಕರನೇ ಏನಾದರೂ ಒಂದು ರಿಪೋರ್ಟ್ ಮಾಡಿದ್ರೆ ಜನರಿಗೂ ಕೂಡ ತಲುಪುತ್ತೆ. ಸೊ ಆ ಕಾರಣಕ್ಕೆ ಈ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ, ನಾವು ಕೂಡ ರಿಪೋರ್ಟ್ ಮಾಡ್ತಾ ಇರೋದು. ಪಾಪ ಅಜ್ಜಿ ಗೊತ್ತಾಗ್ತಿಲ್ಲ ಅದು. ಸೊ ಕೂಲಿ ಕೆಲಸ ಬಿಟ್ಟು ನೀರು ತರ್ತಿರುವಂಥ ಮಹಿಳೆಯರು ಶಾಲೆಗೆ ಹೋಗದೆ ನೀರನ್ನು ತರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.